ಮನದಾಗ ನಕ್ಕ ಅವಸರ ಮಾಡಿ ನಿಂತ ಹೋಲಕ. ಎಲ್ಯಾದ ನಾಲ್ಕ ನಾರಾಯಣ ಗೌಡರ ಟೇಕ, ಎಲ್ಯಾದ ನಾಲ್ಕ ನಾರಾಯಣ ಗೌಡರ ಟೇಕ.
ಮನದಾಗ ನಾಕ ಬೀರಣ್ಣ ಮನದಾಗ ನಾಕ ಅವಸರ ಮಾಡಿ ಹೋಗ್ಲಾಕ ಎಲ್ಲಾದ ನಾಕ ನಾರಾಯಣ ಗೌಡರ ಟೇಕ, ಎಲ್ಲಾದ ನಾಕ ನಾರಾಯಣ ಗೌಡರ ಟೇಕ.
ಈರಣ್ಣ ಮನದಾಗ
ನಕ್ಕ,
ಈರಣ್ಣ
ಮನದಾಗ ನಾಕ
ಅವಸರ ಮಾಡಿ ಹೋಲಾಕ ಎಲ್ಯಾದ ನಾಲ್ಕ ನಾರಾಯಣ ಗೌಡರ ಟೇಕ, ಎಲ್ಯಾದ ಮಾಯಕ ನಾರಾಯಣ ಗೌಡರ ಟೇಕ.
ಮನದಾಗ ನಾಕ ಮನದಾಗ ನಾಕ ಅವಸರ ಮಾಡಿ ಹೋಗ್ಲಾಕ ಎಲ್ಲಾದ ನಾಕ ನಾರಾಯಣ ಗೌಡರ ಟೇಕ, ಎಲ್ಲಾದ ಮಾಯಕ ನಾರಾಯಣ ಗೌಡರ ಟೇಕ.
ಮಾಯಮುದೇವಿ ಬೀರಪ್ಪನ ಕರದಾಳು ಸನಿಯಾಕ. ಯಾಕೋ ತಮ್ಮ ಬೀರಣ್ಣ ಎಟ್ಟ ಅವಸರ ಹೋಲಾಕ. ಮನದಾಗ ಬರ್ತಾವ ದುಃಖ,
ಮನದಾಗ ಬರ್ತಾವ ದುಃಖ,
ಹಡದವ ಮಾಡ್ಯಾನ ದೋಕ. ಎಲ್ಲಾದ ಮಲ್ಲಕ ನಾರಾಯಣ ಗೌಡರ ಟೇಕ, ಎಲ್ಲಾದ ನಾಯಕ ನಾರಾಯಣ ಗೌಡರ ಟೇಕ.
ಮನದಾಗ ನಾಕ, ಬೇರಣ್ಣ ಮನದಾಗ ನಾಕ, ಅವಸರ ಮಾಡಿ ಹೋಲಾಕ. ಎಲ್ಲ ನಾಕ ನಾರಾಯಣ ಗೌಡರ ಟೇಕ, ಎಲ್ಲಾದ ನಾಕ ನಾರಾಯಣ ಗೌಡರ ಟೇಕ.
ಮಾಯಮ ದೇವಿ ಬೀರಪ್ಪನ ಕರದಾಳೋ ಸನಿಯಾಕ. ಯಾಕೋ ತಮ್ಮ ಬೀರಣ್ಣ ಎಟ್ಟ ಅವಸರ ಹೋಲಾಕ. ಮನದಾಗ ಬರ್ತಾವ ದುಃಖ,
ಮನದಾಗ ಬರ್ತಾವ ದುಃಖ,
ಸೂರೋಗ ಮಾಡ್ಯಾನ ದೋಕ. ಎಲ್ಲಾದ ನಾಯಕ ನಾರಾಯಣ ಗೌಡರ ಟೇಕ, ಎಲ್ಲಾದ ನಾಯಕ ನಾರಾಯಣ ಗೌಡರ ಟೇಕ.
ಮನದಾಗ ನಾಕ, ಬೇರಣ್ಣ ಮನದಾಗ ನಾಕ, ಅವಸರ ಮಾಡಿ ಹೋಲಾಕ. ನಾಕ ನಾರಾಯಣ ಗೌಡರ ಟೇಕ, ಎಲ್ಲಾದ ನಾಕ ನಾರಾಯಣ ಗೌಡರ ಟೇಕ.
ನಾರಾಯಣ ಗೌಡ ಮೋಸದಿಂದ ಹಾಕ್ಯಾನ ಸಾವಿರಾರು ಜ್ಯೋತಿಷನಾಗಿ ಸುಳ್ಳ ನುಡದಾನ ಬಾಯಿಲೆ ಮಾತವಾಳ ಕೆಡಕ. ಇವನಿಂದ ಅವ ಕಂಟಕ
ಇವನಿಂದ
ಹರ್ಯಾಣದಾಗ ಒಯ್ದ ಬಿಡಬೇಕ. ಎಲ್ಲಾರ ನಲ್ಲಕ ನಾರಾಯಣ ಗೌಡರ ಟೇಕ, ಎಲ್ಲಾರ ನಲ್ಲಕ ನಾರಾಯಣ ಗೌಡರ ಟೇಕ.
ಅವಸಾನ ಮಾಡಿ ಹೋಗ್ಲಾಕ ಎಲ್ಲಾದ ನನ್ನಕ ನಾರಾಯಣ ಗೌಡರ ಟೇಕ, ಎಲ್ಲಾದ ನಾನಕ ನಾರಾಯಣ ಗೌಡರ ಟೇಕ.
ವೀರನ ದೇವರು ಹೋಗಿ ಬೆತ್ತನು ಅಕ್ಕನ ಪಾದಕ. ಈಗಿಂದ ಈಗ ಹೋಗಿ ಬರ್ತೀನಿ ಮಾವನ ಸೊಕ್ಕ ಮುರಿಲಾಕ. ಬೀಳಬ್ಯಾಡ ಬೀರುವ ಸರ್ಕ,
ಬ್ಯಾಡ ಬೀಳುವ ಸ್ವರ್ಗ,
ಮಾವನ ಬಾಳ ಹರಕ. ಅಲ್ಯಾದ ನಲ್ಲಕ ನಾರಾಯಣ ಗೌಡರ ಟೇಕ, ಎಲ್ಲಾದ ನಲ್ಲಕ ನಾರಾಯಣ ಗೌಡರ ಟೇಕ.
ಅವಸಾನ ಮಾಡಿ ಹೋಗ್ಲಾಕ ಎಲ್ಲಾದ ನಾನಕ ನಾರಾಯಣ ಗೌಡರ ಟೇಕ, ಎಲ್ಲಾದ ನನ್ನಕ ನಾರಾಯಣ ಗೌಡರ ಟೇಕ.
ಅದಕ್ಕೆ ಹೇಳ್ತಾಳ ಮಾಯಮ್ಮ,
ಏನತ್ರಿ?
ಭೀರಪ್ಪ, ಯಾಕ ಇಟ್ಟ ಅವಸರ ಮಾಡ್ಲಕತ್ತೀವಿ?
ಹಾ ಹಾ ಹೌದಪ್ಪ ಹೌದು, ಯಾಕೆ ಇಟ್ಟ ಅವಸರ ಮಾಡಕತ್ತಿ?
ಯಾವ ಊರಿನ ಬಾಲ್ಯಾರ ನೀರು ತಗೊಂಡು ಏನು ಭೀರಪ್ಪ ಬಿಲಬಾಣ ಆಡ್ಲಕತ್ತಾನ, ಊರಿನ ಬಾಲ್ಯಾರೆಲ್ಲ ನೀರಿನ ಕೊಡ ತಗೊಂಡು ಹೊಂಟಾರ.
ಹಾ ಹಾ ಏನು ಹೌದು, ಬಾಯಿಗೆ
ಹಾಲಬಾಯಿಗೆ ಹೋಗುವಂತ ಸಂದರ್ಭದೊಳಗ ಬೀರದೇವರ ಬಾಣ ಬಿಟ್ಟ ಹೋಗಿ ಬಾಲ್ಯಾರ ಕೊಡಕ್ಕ ಬಡಿತು.
ಹಾ ಹಾ ಹೌದಪ್ಪ ಹೌದಾ.
ಇಲ್ಲ ಸಲ್ಲದ ಮಾತಾಡಿ ನಿಂದೆ ಮಾತಾಡ್ತಾರ ಬೀರದೇವರಿಗೆ.
ಹೌದಪ್ಪ ಹೌದಾ.
ಬೀರಪ್ಪ
ಹಾ
ಮನೆಗೆ ಬಂದ.
ಹೌದಪ್ಪ ಹೌದು.
ಜಗಲಿಗೆ ತಲಿ ಕೊಟ್ಟು ಮಕ್ಕೊಂಡ. ಅಕ್ಕ ಮಾಯವ್ವ ಹೊರಗಿಂದ ಒಳಗ ಬಂದಳು.
ಹೌದಪ್ಪ ಹೌದು.
ಯಪ್ಪ ಭೀರಣ್ಣ,
ಹಾ ಹಾ. ಹೇಳಿಪ್ಪ.
ಬಂಗಾರ ಮಾರಿ ಭಾಡ್ಯಾದ, ಹಾಲಗಲ್ಲ ಹೌಳದ ತುಟಿ
ಹೌದು ಹೌದು.
ಎಲ್ಲಾನು ಬಾಡ್ಯಾವೋ.
ಹಾ ಹಾ.
ನಿನಗೆ ಯಾರೇನಂದಾರ, ಯಾರೇನ ಆಡ್ಯಾರೋ ನನ್ನ ತಮ್ಮ ಭೀರಣ್ಣ ಅಂತ ಕೇಳುತ್ತ.
ಹೌದಪ್ಪ ಹೌದಾ.
ಯಕ್ಕ,
ಹಾ ಹಾ.
ಏನು ಊರಿನ ಬಾಲ್ಯಾರ ನೀರಿಗೆ ಹೊಂಟಾರ, ಅಗಶ್ಯಾಗ
ಹಾ ಹಾ. ಹೌದು.
ಬಿಲ್ಲಿನ ಆಟನ ಆಡ್ಲಕತ್ತಿದ್ಯಾ, ಬಿಟ್ಟಿರ್ತಕ್ಕಂಥ ಬಾಣ ಹೋಗಿ ಬಾಲ್ಯಾರ ಕೊಡಕ್ಕ ತಾಗ್ಯಾದ,
ಹಾ ಹಾ. ಬಡದವ್ರು ಹೋಗಿ ಹೌದು.
ಹೋಗಿ ಬಡಿತು. ಕರೆ ಹಿಂದೆ ಎಂದು ಕೇಳಾರ್ದಂತ ಮಾತನ ಇವತ್ತ ಬಾಲ್ಯರ ಬಾಯಿಂದ ಕೇಳಿ.
ಏನಾಯ್ತು? ಹೌದಪ್ಪ ಹೌದಾ.
ಮಾಯಮ್ಮ ತಾಳ, ತಮ್ಮ, ಅಂತ ಮಾತು ನಿನಗ ಊರಿನ ಬಾಲ್ಯಾರು ನಿನಗ ಪೆಟ್ಟಾಗುವಂತ ಮಾತ, ನಿನಗ ಮನಕ ಮುಟ್ಟುವಂತ ಮಾತ ಏನ್ ಆಡ್ಯಾರ?
ಏನತ್ತಾಳ? ಹಾ ಹಾ. ಹಾ ಹಾ. ಹೌದಪ್ಪ ಹೌದು. ಅವಾಗ
ಅವಾಗ ಬೀರದೇವರು ಹೇಳ್ತಾನ,
ಏನ್ ಹೇಳ್ತಾನ ಲಿಂಗ ಬೀರಣ್ಣ ದೇವರ?
ನನ್ನಪ್ಪ ಹೇಳ್ದ.
ಏನ್ ಹೇಳ್ದ?
ಏನ್ ಹೇಳ್ತಾನ ಅಕ್ಕ ಮಾಯವಾಗ?
ಹಾ ಹಾ.
ತಾಯಿ ತಂದೆ ಇಲ್ಲದ ಪರದೇಶಿ ನೀ ಅಂತ ಹೇಳಿ ನನಗ ಬಾಯಿಗೆ ಬಂದಂಗ ಇಲ್ಲಸಲ್ಲದ ಮಾತಾಡಿ ಕಳಿವ್ಯಾರ.
ಹೌದಾ? ಹೌದಪ್ಪ ಹೌದು.
ಯಪ್ಪ, ಹಠ ಮಾಡಬೇಡ, ಹಠ ಮಾಡಬೇಡ, ಕಾಡಬೇಡ, ಊಟ ಮಾಡು.
ಹಾ ಹಾ. ಹಾ ಹಾ. ಕಾಡಬೇಡ. ಹೌದು.
ತಮ್ಮನ ತಲಿ ಮ್ಯಾಗ ಕೈಯಾಡಿಸಿ ಹೇಳ್ತಾಳ ಅಕ್ಕನೇಳ ಮಾಯವ್ವ.
ಹಾ ಹಾ.
ಅವಾಗ ಬೀರಪ್ಪ ತಾನ, ಯಾಕ ಹಿಂದಾದ ಸುದ್ದಿ ನೀ ಇಂದು ಹೇಳಿದ ಮಾತ್ರ ನನ್ನ ಊಟ, ಇಲ್ಲಂದ್ರೆ ಇವತ್ತು ನಾ ಊಟ ಮಾಡುದಿಲ್ಲ ಅಂತ ಹೇಳಿ ಬೀರದೇವರ ಹಠ ಹಿಡಿದು ಕೂತ.
ಏನತ್ತಾನೆಪ್ಪ? ಹೇಳಪ್ಪ. ಹೌದಾ? ಬೀರದೇವರ ಹಠ ಹಿಡದ. ಹೌದಪ್ಪ ಹೌದು.
ಅವಾಗ ಅಕ್ಕನೇಳ ಮಾಯವ ಹೇಳತ್ತಾಳ, ಯಪ್ಪ, ಇಟ್ಟನಿ ಹಠ ಹಿಡಿದಿ ಅಂದ ಬಳಕ ನಿನ್ನ ಕತ್ತಿ ಎಲ್ಲ ಇವತ್ತು ನಾ ಹೇಳಬೇಕಾಗ್ಯದ.
ಏನ್ ಹೇಳ್ತಾಳಪ್ಪ? ಹಾ ಹಾ. ಹೌದು. ಹೌದಪ್ಪ ಹೌದು.
ಬೀರಣ್ಣ, ನೀ ಹುಟ್ಟಿರ್ತಕ್ಕಂಥದ್ದು ಚಂದನಗಿರಿ ಪಟ್ಟಣ.
ಹಾ ಹಾ ಹಾ. ಹೌದು. ಹಾ ಹಾ.
ನಿನ್ನ ತಂದೆ ಭರಮಭೂಪಾಲ, ತಾಯಿ ಸೂರಮ್ಮ ದೇವಿ. ಮದುವೆಯಾಗಿ ಒಂದು ಪಟ್ಟ ಕಳೆದಿತ್ತ ಅಂದ್ರ 12 ವರ್ಷ.
ಹೌದಪ್ಪ ಹೌದು.
ಅವರಿಗೆ ಸಂತಾನ ಇದ್ದಿದ್ದಿಲ್ಲ.
ಹೌದು.
ಯಾರಿಗೆ?
ಯಾರಿಗಪ್ಪ?
ಭರಮದೇವರ ಸೂರಮ್ಮ ದೇವಿಗೆ ಸಂತಾನ ಇದ್ದಿದ್ದಿಲ್ಲ.
ಹಾ ಹಾ, ಮಕ್ಕಳು ಇದ್ದಿದ್ದಿಲ್ಲ.
ನಿನ್ನ ತಾಯಿ ಸೂರಮ್ಮ ದೇವಿ
ಹೌದಾ?
ಎಲ್ಲಿ? ಶಿವನಲ್ಲಿ ಹೋಗಿ.
ಹೌದಪ್ಪ ಹೌದಾ.
ಶಿವನಲ್ಲಿ ಹೋಗಿ ತಪ ಮಾಡಿ ಸಂತಾನ ಪಡ್ಕೊಂಡ್ ಬಂದಾಳ.
ಹೌದಪ್ಪ ಹೌದು.
ಅವಾಗ ಪರಮಾತ್ಮ ನಿನ್ನ ತಾಯಿಗೆ ಮಾತು ಕೊಟ್ಟನತ್ತ.
ಹಾ ಹಾ ಏನತ್ತ?
ತಾಯಿ ಬರಬರಿಯದ, ನಿನ್ನ ಭಕ್ತಿಗೆ ನಾ ಮೆಚ್ಚಿನಿ, ಸಂತಾನರೇ ಕೊಡ್ತೀನಿ ಇಲ್ಲ ಅನ್ನೋದಿಲ್ಲ.
ಹಾ ಹಾ. ಹೌದಪ್ಪ ಹೌದಾ.
ಆದ್ರ ಒಂದೇ ಸಂತಾನದ, ನಿನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಸಂತಾನ ನಿನಗ ದಕ್ಕೋದಿಲ್ಲ.
ಹೌದಾ. ಹೌದಪ್ಪ ಹೌದಾ.
ಅವಾಗ ಸೂರಮದೇವಿ ಅಂದಾಳ, ಯಪ್ಪ ಚಂಚಿಲೆ ಹುಟ್ಟಿ ಮುಂಜಾನೆ ಸಾಯ್ಲಿ, ಮುಂಜಾನೆ ಹುಟ್ಟಿ ಸಂಜಿಕ್ ಸಾಯ್ಲಿ,
ಹಾ ಹಾ. ಹೇಳಪ್ಪ. ಸಾಯ್ಲಿ ಸಾಯ್ಲಿ,
ನನ್ನ ಹೊಟ್ಟಿಲೆ ಒಂದು ಸಂತಾನ ಕೊಟ್ರ ಸಾಕಂದಾಳ.
ಹೌದಾ.
ಯಾವ ಪರಮಾತ್ಮನ ಹಣಿ ಬೆವರಿನಿಂದ ಪರಸು ಬಟ್ಟಲದೊಳಗ ಹಣಿ ಬೆವರ ಹಾಕಿ ಕೊಟ್ಟಾಗ ನಿನ್ನ ತಾಯಿ ಹೊಟ್ಯಾಗ ನೀ ಮೂಡಿ ಮರ್ತ್ಯಾಕ ಬಂದಿ.
ಹೌದಾ. ಹಾ ಹಾ ಹಾ. ಹೌದಪ್ಪ ಹೌದು.
ನಿನ್ನ ಮಾವ ಸ್ವಾದರ ಮಾವ, ನಿನ್ನ ತಾಯಿ ಸೂರಮ್ಮದೇವಿ ಅಣ್ಣ, ಅವನಲ್ಲಿ ಒಂದು ಮನಸ್ಸಿನೊಳಗ ಕೆಟ್ಟ ಕಲ್ಪನೆ ಆಗಿತ್ತು.
ಮಾವ ಹೌದಾ. ಏನಪ್ಪ ಏನು?
ಏನಾಗಿತ್ತು?
ಹಾ ಹಾ.
ಮುಂದ ತಂಗಿ ಹೊಟ್ಟಿಲೆ ಗಂಡ ಹುಟ್ಟಿದ್ರೆ ಹೆಣ್ಣಿಗೆ ಮೂಲ, ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ.
ಹಾ ಹಾ. ಹೌದಪ್ಪ ಹೌದು ಮೂಲ.
ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ, ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ.
ಹಾ ಹಾ.
ನನ್ನ ತಂಗಿ ಹೊಟ್ಯಾಗ ಹುಟ್ಟಿರ್ತಕ್ಕಂಥ ಕೂಸಿಗೆ ನಾ ಇಡಬಾರ್ದು, ನಾಶ ಮಾಡ್ಬೇಕಂತ.
ಹೊಟ್ಟಾಗಿರ್ತ ನಾಶ ಮಾಡ್ಬೇಕತ್ತ.
ಹೊಟ್ಯಾಗಿರುತ್ತೆ ನಾಶ ಮಾಡ್ಬೇಕಂತ ಹೇಳಿ ಇಸುರ ಬುತ್ತಿ ತಗೊಂಡು ಬಂದು ತಂಗಿ ಸೂರಮದೇವಿಗೆ ಉಣಿಸಬೇಕತ್ತಿದ್ದ.
ಹಾ ಹಾ. ಹೌದು.
ನನ್ನಪ್ಪ ಗಾರುಡಿಗಿತ್ಯ ದೇವರ, ಗಾಂಜಿಕೋರ ದೇವರ, ಉರಿಮಾರಿ ದೇವರ, ಉಗ್ರ ಗಂಡಿನ ದೇವರ, ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ ಲಿಂಗ ಬೀರಾಣ ದೇವರ ಹೊಟ್ಯಾಗಿರುತ್ತೆ ತಾಯಿಗೆ ಹೇಳದಾತ,
ಹಾ ಹಾ. ಏನಂತ ಹೇಳಿದಪ್ಪ?
ಯವ್ವ ನೀ ಅಣ್ಣ ತನ್ನತ್ತೆ ತವ್ರ ಮನೆ ಬುತ್ತಿ ಬಾಳ ಹಂಬಲಿಸಿ ಉಣಬ್ಯಾಡ,
ಹಾ ಹಾ. ಹಾ ಹಾ. ಹೆಗ್ಗಿನ ಬೇಡ,
ಹಿಕ್ಕಿಲೆ ಉಣಬ್ಯಾಡ, ಒಂದು ತುತ್ತ
ಬೆಕ್ಕಿಗೆ ಒಗದು ನೋಡು.
ಹೆಕ್ಕಿ ಒಗದ ನೋಡು, ನಿನ್ನ ಅಣ್ಣ ತಂದಿರ್ತಕ್ಕಂಥ ಬುತ್ತಿ ಒಳಗಿನ ಮರಮ ನಿನಗ ಗೊತ್ತಾತ.
ಹೌದಪ್ಪ ಹೌದು. ಅವಾಗ
ಯಾವ ತಾಯಿ ಸೂರಮ ದೇವಿಗೆ ಆಕಾಶವಾಣಿ ಆದಂಗಾಯ್ತು.
ಹಾ ಹಾ.
ಅಣ್ಣ ತಂದಿರ್ತಕ್ಕಂಥ ಬುತ್ತಿ ಏನೋ ಬಿಚ್ಚಿ ಒಂದು ತುತ್ತ ಅನ್ನ ಮನಿ ಒಳಗ ತಿರುಗಾಡ್ತಿರ್ತಕ್ಕಂಥ ಸಾಕಿದ ಬೆಕ್ಕಿನ ಮುಂದೆ ಒಗದಳು.
ಹೌದಾ. ಹೌದಾ.
ಬೆಕ್ಕ ಆ ಅನ್ನ ತಿಂದು ಅಲ್ಲೇ ಸುಸ್ತಾಗಿ ಬೆತ್ತು.
ಹೌದಪ್ಪ ಹೌದಾ.
ಕರೆ ಮಾತು ಏನಾಗಿತ್ತು? ಆ ಬೆಕ್ಕ ಅಲ್ಲಿ ಅನ್ನ ತಿನ್ನಬೇಕಾದ್ರ ಬೆಕ್ಕನು ತುಂಬ ಗರ್ಭಿಣಿ ಇತ್ತು.
ಏನಾಗಿತ್ತು? ಹೌದಾ. ಹೌದಪ್ಪ ಹೌದು. ಹೊಟ್ಲಿತ್ತು ಬೆಕ್ಕ.
ಅನ್ನ ತಂದಿರ್ತಕ್ಕಂಥ ಇಸುರ ಬುತ್ತಿ ಬೆಕ್ಕ ತಿಂದಾಗ ಬೆಕ್ಕ ಅಲ್ಲಿ ಕಂದಲ ಹಾಕೊಂಡದ, ಬೆಕ್ಕಿನ ಪ್ರಾಣ ಹೋಗಿ ಅದನ್ನ ಆತ್ಮೀಯ ಬಂಧುಗಳೇ.
ಹೌದಪ್ಪ ಹೌದು.
ಅವಾಗ ಮುಂದ ಅಲ್ಲಿನೂ ನೀ ಪಾರಾದಿ, ನಿನಗೇನು ನಿನ್ನ ಮಾವು ಮಾಡೋದಾಗಲಿಲ್ಲ.
ಹೌದಾ. ಹಾ ಹಾ.
ಮುಂದ ಐತಾರ ಅಮಾವಾಸ್ಯೆ ದಿನ ನಿನ್ನ ಜನನ ಆಯ್ತು.
ಹೌದಾ.
ನಿನ್ನ ಜನನ ಆಗ್ಬೇಕಾದ್ರ ಆಕಾಶ ಮುಗುಲಿಗೆ ಮಿಂಚು ಸಾಗದಂಗಾಗಿತ್ತು.
ಹೌದಾ.
ಅವಾಗ ಮರ್ತ್ಯಕ್ಕ ನೀ ಹುಟ್ಟಿ ಬರುವುದು ಗೊತ್ತಾಗಿ ಸೂರಿಗಿತ್ತಿ ಸುಬ್ಬವ ನಡಹಿಡಿ ನಾಗವನ್ನು ಕೊಟ್ಟು ಕಳದ ಯಾರು ಕೆಟ್ಟ ನಿನ್ನ ಸ್ವಾದರ ಮಾವ ಕಳವಿ ನಾರಾಯಣಗೌಡ.
ಹಾ ಹಾ. ಹೌದಾ. ಹೌದಪ್ಪ ಹೌದು.
ಕರೆ ಅವ್ರ ಕೈಯಂದು ಪಾರಾದಿ.
ಕಳ್ಸಿದ. ಹಾ ಹಾ.
ಅಲ್ಲಿ ಏನಾಗಲಿಲ್ಲ.
ಹೌದಾ?
ಸುಳ್ಳು ಭವಿಷ್ಯ ಹೇಳ್ಕೊತ ತಂಗಿ ಮನೆ ಮುಂದೆ ಬಂದ.
ಬಂದು
ಬಂದು ತಂಗಿಗೆ ಹೇಳ್ತಾನ ಕಳವಿ ನಾರಾಯಣ ಗೌಡ,
ಏನ್ ಹೇಳ್ತಾನ ನಾರಾಯಣಗೌಡ?
ತಂಗಿ ರಾಜಪಿಂಡ ರಕ್ತದ ಗೊಂಬೆ ನನ್ನ ಮನೆಯೊಳಗ ಹುಟ್ಟಿ ಬಂದಾಗ,
ಹಾ ಹಾ.
ಆದ್ರ ಮಗ ಹುಟ್ಟಿರ್ತಕ್ಕಂಥ ಮೂರ್ತ ಸುಮಾರಾದ.
ಹೌದಪ್ಪ ಹೌದು.
ಜರ ನಿನ್ನ ಹೊಟ್ಟಿಲಿ ಹುಟ್ಟಿರ್ತಕ್ಕಂಥ ಮಗನಿಗೆ ನೀ ಮನೆಯಾಗಿ ತಗೊಂಡಿದ್ದೆ ಕರೆ, ಆದ್ರ ನಿನ್ನ ಬಂಧು ಬಳಗಕ್ಕೆ ಕೆಡಕಾದ, ನಿನ್ನ ಮನೆತನಕ್ಕೆ ಕೆಡಕಾದ, ನಿಮ್ಮ ಗಂಡ ಹೆಂಡತಿಗೆ ಕೆಡಕಾದ, ನಿನ್ನ ಊರಿಗೆ ಕೆಡಕಾದತ್ತ ಸಾರತ್ತನ ಸುಳ್ಳು ಭವಿಷ್ಯ ಕಳವಿ ನಾರಾಯಣಗೌಡ.
ಹಾ ಹಾ. ಹೌದಪ್ಪ ಹೌದು, ಸುಳ್ಳು ಭವಿಷ್ಯ ಸಾರಿದ.
ಅವಾಗ ಸೂರಮ್ಮ ದೇವಿಗೆ ಮುಗುಲ್ ಹರಿದ ಮೈ ಮ್ಯಾಗ ಬಿದ್ದಂಗಾಯ್ತು.
ಹೌದಾ?
ಏನು ಮಾಡೋಣಂತ ಕೇಳಿದಾಗ ಈ ಕೆಟ್ಟಗಳಿಗೆ ಆಗ ಹುಟ್ಟಿರ್ತಕ್ಕಂಥ ಖುಷಿಗೆ ಅಡವಿ ಯಾರ್ಯಾಣಕ ಕಳುಬೇಕಂತ ಹೇಳಿ ಭವಿಷ್ಯ ಹೇಳ್ದ.
ಹಾ ಹಾ. ಹೌದಪ್ಪ ಹೌದು.
ಅವಾಗ ನಾಲ್ಕು ಮಂದಿ ದೈತ್ರಿಗೆ ನಾರಾಯಣಗೌಡ ಕೊಟ್ಟು ಕಳಿಸ್ತಾನ.
ಹೌದಾ?
ಪಂಚಾಮೃತದ ಅಡಿಗೆ ಮಾಡಿ ಸೂರಮ್ಮ ದೇವಿ ಕಣ್ಣೀರು ಸುರಿಸುಗೊತ್ತ ದೈತ್ರ ತಲೆ ಮ್ಯಾಗ ತೊಟ್ಟಲಿಟ್ಟು ಕಳವುದಳು.
ಮಾಡಿ ಹೌದಾ?
ಆ ದೈತ್ರ ಆರ್ಯಾಣೆಲ್ಲ ತಿರ್ಕೋತ ಬಂದು ಎಲ್ಲಿಗೆ ಬರ್ತಾರ?
ಎಲ್ಲಿಗ್ರಿಪ್ಪ?
ಕಾಡರುದ್ದರ ಭೂಮಿ ಕೊದಲಿಗಿ ನಂದನವನ ಕಂಚಾಳ ಆಲದ ಮರದೊಳಗ ತಂದು ಬೀರದೇವರ ತೊಟ್ಟಲ ಆ ದೈತ್ರ ಕಟ್ಟುತ್ತಾರ.
ಹೌದಪ್ಪ ಹೌದು, ಆಲದ ಗಿಡಕ್ಕ ಹೌದಾ?
ಕಟ್ಟಿ ಹೋದ್ರು. ಮುಂದೆ ಏನಾಯ್ತು?
ಏನು?
ಆಡ ಕೈಕೋತ ಅಕ್ಕವ್ವ ಮಾಯವ ಆ ಜಾಗಕ್ಕೆ ಬಂದು ಆ ಕೂಸಿನ ಹೊತ್ತುಕೊಂಡು ಹೋಗಿ ಜ್ವಾಕಿ ಜತ್ತನನ್ನ ಮಾಡಿನೋ ಬೀರಪ್ಪ, ಬಟ್ಟಿದ್ದವನು ಬೆಟ್ಟನ ಮಾಡಿ ನನ್ನ ಕಾಲಕ್ಕ.
ಹೌದಾ? ಹಾ ಹಾ. ಹೌದಾ?
ಅವಾಗ ನನ್ನಪ್ಪ ಲಿಂಗ ಬೀರಣ್ಣ ದೇವರು ತಟ್ಟನೆ ಎದ್ದು ನಿಂತು ಕೇಳ್ತಾನ, ಎಲ್ಯಾದ ನನ್ನಕ್ಕ ನಾರಾಯಣ ಗೌಡರ ಟೇಕ, ಎಲ್ಯಾದ ನನ್ನಕ್ಕ ನಾರಾಯಣ ಗೌಡರ ಟೇಕ.
ಏನ್ ಕೇಳ್ತಾನ ಹೋಯಪ್ಪ? ನಾರಾಯಣ ಗೌಡ ಟೇಕ ಎಲ್ಲ
ವೀರಣ್ಣ ದೇವರು ಹೋಗಿ ಬಿದ್ದಾನೋ ಅಕ್ಕನ ಪಾದಕ. ಈಗಿಂದ ಈಗ ಹೋಗಿ ಬರ್ತೀನಿ ಮಾವನ ಸೊಕ್ಕ ಮುರಿಲಾಕ. ಬೀಳಬ್ಯಾಡ ಬೀರೋ ಸರ್ಕ,
ಸರ್ಕ
ನಿನ್ನ ಮಾವನ ಬಾಳ ಹರಕ. ಎಲ್ಯಾದ ನಲ್ಲಕ ನಾರಾಯಣ ಗೌಡರ, ಎಲ್ಯಾದ
ಟೇಕ ನನ್ನಕ್ಕ ನಾರಾಯಣ ಗೌಡರ ಟೇಕ ಮನದಾಗ ನಾಕ ವೀರಾಣ ಮನದಾಗ ನಾಕ ಅವಸರ ಹೊಲಾಕ ಎಲ್ಲಾದ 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 ನನ್ನಕ ನಾರಾಯಣ ಗೌಡರ ಟೇಕ.
ನಾರಾಯಣ ಗೌಡ.
ಎಲ್ಲಾದ ನನ್ನಕ ನಾರಾಯಣ ಗೌಡರ ಟೇಕ.
ಕೂಲಿ ಹಚ್ಚಿ ಆಳುಗಳಿಗೆ ಇಟ್ಟಾನು
ಕಾಯಲಾಗ. ಹಾ ಸರಿ.
ಮ್ಯಾಲಿಂದ ಕೆಳಗ ಸುತ್ತ ಹಾಕತನ ಮಗಳಿಗಿಟ್ಟಿದ್ದ ಮಾಡ್ಯಾಕ.
ಹೊಡಿ ಹೊಡಿ ನೋಂದು.
ಯಾಕ ನೀನು ತಂಗಿ ಮಕ್ಕಳಿಗೆ ಕಾಡಂಗ್ ಕಾಣ್ತಿ?
ಹೌದು, ಗುಳಿಗೆ ಆದಂಗ ಕಾಣ್ತಾವ್ರಿ ಇವಂಗ.
ಇಲ್ಲ ನೋಡು, ಅಲ್ಲಿ ಸನ್ನಿವೇಶ ಬರೋನೇ ಶೆಟ್ಟಿಗೇರಿಯರು ಬಡಿಲಕತ್ತ.
ಹೌದು.
ಹಳೆ ಹುಟ್ಟ್ಯಾನ ಸೊಸಿ ಹುಟ್ಟ್ಯಾಳ?
ಯಾರು ಹುಟ್ಟ್ಯಾರು?
ಹಳೆ.
ಹಳೆಯ ಹಳೆಯ ಮನಿ ತೊಳೆ.
ಇದು ಅದೇ ಜಾತಿ.
ಹೌದು.
ಹೌದಿಲ್ಲ?
ಹೌದು.
ಏನಾತದ ಕೇಳು.
ಡಗ್ಗ ಹೊಡೆದ್ರೆ ಒಳಗ್ ಕೈ ಯಾಕೆ ಹೊಡಿಬೇಕು? ಟಪ್ ಟುಮ್ ಮಾಡ್ಬೇಕು ಅದು.
ಹೆಂಗ?
ಹಾ.
ಮಾವನ ಮುರುಗಾನ ಸೊಕ್ಕ,
ಮಾವಂದ ಮುರ್ರಾನು ಸೊಕ್ಕ,
ರೊಟ್ಟಿಯ ಕೋಲ್ಯಾಗ ಹೊಕ್ಕ, ಎಲ್ಲಾದ ನನ್ನಕ ನಾರಾಯಣ ಗೌಡರ ಟೇಕ, ಎಲ್ಲಾದ ನನ್ನಕ ನಾರಾಯಣ ಗೌಡರ ಟೇಕ.
ನಾರಾಯಣ ಗೌಡರ ಟೇಕ. ಎಲ್ಲಾದ ನನ್ನಕ ನಾರಾಯಣ ಗೌಡರ ಟೇಕ.
ಕೂಲಿ ಹಚ್ಚಿ ಆಳುಗಳಿಗೆ ಇಟ್ಟನು ಕೈಲಾಗ. ಮ್ಯಾಲಿಂದ ತೆಳಗ ಸುತ್ತ ಹಾಕತಾನ ಮಗಳಿಗಿಟ್ಟಿದ್ದು ಮಾಡ್ಯಾಕ. ಮಾವನ ಮುರುಗಾನ ಸೊಕ್ಕ,
ಮಾವಂದ ಮುರ್ರಾನು ಸೊಕ್ಕ,
ರೊಟ್ಟಿಯ ಕೋಲ್ಯಾಗ ಹೊಕ್ಕ, ಎಲ್ಲಾದ
ನಾರಾಯಣ ಗೌಡರ ಟೇಕ.
ಎಲ್ಲಾದ
ನಾರಾಯಣ ಗೌಡರ ಟೇಕ.
ಇವಾಗ ತಾಲೂಕು ಬೂದಿಹಾಳ ಊರ ವಿಟ್ರಾಯಿ ದೇವರ ಬೆಳಕ. ಭಕ್ತಿಯ ದೇವದ ಭಕ್ತರು ಬಂದು ಬೀಳ್ತಾರವನ ಪಾದಕ. ಎಂಟೋನ ಬಲವಾಳ ಚೊಕ್ಕ, ಅಬಚಾರ ಪುರ ಟೇಕ, ಎಲ್ಯಾದ ನಲ್ಲಕ ನಾರಾಯಣ ಗೌಡರ ಟೇಕ, ಎಲ್ಯಾದ ನಲ್ಲಕ್ಕ ನಾರಾಯಣ ಗೌಡರ ಟೇಕ. ಶಿಂದಿಗೆ ತಾಲೂಕು ಬೂದಿಹಾಳ ಊರ ನೀಲ ಗಂಗಾರ ಬೆಳಕ. ಭಕ್ತರು ಬಂದು ಭಕ್ತಿಯ ದಿಂದ ಬೀಳ್ತಾರ ಪಾದಕ. ಪಿಲ್ಟೋನ ಬಲಬಾಳ ಚೊಕ್ಕ, ಅಬಚಾರಪುರ ಟೇಕ, ಎಲ್ಯಾದ ನಲ್ಲಕ ನಾರಾಯಣ ಗೌಡರ ಟೇಕ, ಎಲ್ಯಾದ ನಲ್ಲಕ್ಕ ನಾರಾಯಣ ಗೌಡರ ಟೇಕ.
ಎಲ್ಲಾದ ನನ್ನಕ್ಕ ನಾರಾಯಣ ಗೌಡರ ಟೇಕ, ಎಲ್ಲಾದ ನನ್ನಕ್ಕ ನಾರಾಯಣ ಗೌಡರ ಟೇಕ.
ಎಲ್ಯಾದ ನಲ್ಲಕ್ಕ
ನಾರಾಯಣ ಗೌಡರ ಟೇಕ, ಎಲ್ಲಾದ ನನ್ನಕ್ಕ ನಾರಾಯಣ ಗೌಡರ ಟೇಕ.